ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ತಮಿಳುನಾಡು ರಾಜಕೀಯದಲ್ಲಿ ಸಂಚಲನವನ್ನೇ ಮೂಡಿಸುವಂತಹ ಬೆಳವಣಿಗೆಯೊಂದು ಇವತ್ತಾಗಿದೆ. ಸಾಕಷ್ಟು ಬದಲಾವಣೆಗೂ ಕೂಡ ಇದು ಕಾರಣ ಆಗ್ತಾ ಇದೆ. ತಮಿಳಿನ ಖ್ಯಾತ ನಟ, ಕೇವಲ ತಮಿಳು ಮಾತ್ರ ಅಲ್ಲ, ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲೇ ಬಹುದೊಡ್ಡ ಹೆಸರನ್ನ ಮಾಡಿರುವಂತ, ಅಪಾರ ಅಭಿಮಾನಿಗಳನ್ನ ಸಂಪಾದನೆ ಮಾಡಿರುವಂತ ನಟ ವಿಜಯ್ ಅಫಿಷಿಯಲ್ ಆಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಧಿಕೃತವಾಗಿ ರಾಜಕೀಯ ಪಕ್ಷವನ್ನ ಘೋಷಣೆ ಮಾಡಿದ್ದಾರೆ. ಮತ್ತೊಂದೆಡೆ ಸಿನಿಮಾ ಇಂಡಸ್ಟ್ರಿಗೂ ಗುಡ್ ಬೈ ಹೇಳುವ ಮೂಲಕ ರಾಜಕೀಯವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸ್ತಾ ಇದ್ದಾರೆ. ಸಹಜವಾಗಿ ಸಂಚಲನ ಮೂಡಿಸುವಂತಹ ಸುದ್ದಿ, ಒಂದಷ್ಟು ಪಕ್ಷಗಳಿಗೆ ಹೊಡೆತ ಕೊಡುವಂತಹ ಸುದ್ದಿಯೂ ಕೂಡ ಹೌದು. ಹಾಗಾದ್ರೆ ವಿಜಯ್ ಎಂಟ್ರಿಯಿಂದ ತಮಿಳುನಾಡು ರಾಜಕೀಯದಲ್ಲಿ ಏನೆಲ್ಲ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಸಂಗತಿಯನ್ನ ಗಮನಿಸೋಣ. ಒಂದು ಕಡೆ ತಮಿಳುನಾಡು ರಾಜಕೀಯ ಅಂದ್ರೆ ಅತ್ಯಂತ ವಿಭಿನ್ನ. ಒಂದು ಕಡೆ ದ್ರಾವಿಡ ಪಕ್ಷಗಳು, ಮತ್ತೊಂದು ಕಡೆ ಬಿಜೆಪಿ ಅಲ್ಲಿ ತನ್ನ ಅಸ್ತಿತ್ವವನ್ನು ಕಂಡುಕೊಳ್ಳೋದಕ್ಕೆ ಹೆಣಗಾಡ್ತಾ ಇದೆ. ಮತ್ತೊಂದು ಕಡೆಯಿಂದ ಆಗಾಗ ಸ್ಟಾರ್ ನಟರು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಿರ್ತಾರೆ. ಒಂದಷ್ಟು ಮಂದಿ ಎಂಟ್ರಿ ಕೊಟ್ಟು ಇದರ ಸಹವಾಸವೇ ಬೇಡ ಅಂತ ಹೊರಗಡೆ ಬಂದಂತವರು ಕೂಡ ಇದ್ದಾರೆ. ಒಟ್ಟಾರೆಯಾಗಿ ತಮಿಳುನಾಡಿನಲ್ಲಿ ಸಿನಿಮಾ ನಟರನ್ನ ಆರಾಧ್ಯ ದೈವದ ರೀತಿಯಲ್ಲಿ ಪೂಜಿಸುವಂತಹ ಕಾರಣಕ್ಕಾಗಿ ಅಲ್ಲಿ ಸಿನಿಮಾ ನಟರು ರಾಜಕೀಯದ ನೆಲೆ ಕಂಡುಕೊಳ್ಳೋದು ಈಸಿ ಎನ್ನುವಂತ ಮಾತು ಕೂಡ ಇದೆ. ಎಲ್ಲ ಮಾತು ಎಲ್ಲ ಬೆಳವಣಿಗೆ ನಡುವೆ ನಟ ವಿಜಯ್ ರಾಜಕೀಯ ಪಕ್ಷವನ್ನ ಘೋಷಣೆ ಮಾಡಿದ್ದಾರೆ. ಒಂದು ಕಡೆ ಸದ್ಯ ತಮಿಳುನಾಡಿನ ರಾಜಕೀಯವನ್ನ ಗಮನಿಸಿದ್ರೆ ಒಂದು ಕಡೆಯಿಂದ ಡಿಎಂಕೆ ಅತ್ಯಂತ ಪ್ರಬಲವಾಗಿದೆ. ಬಿಟ್ರೆ A I D M K D M ಕೆಗೆ ಸದಾಕಾಲ ಪೈಪೋಟಿ ಕೊಟ್ಕೊಂಡು ಬರ್ತಾ ಇದೆ. ಒಮ್ಮೆ ಡಿಎಂಕೆ, ಮತ್ತೊಮ್ಮೆ ಎ ಡಿ ಎಂ ಕೆ. ಹಿಂದಿನಿಂದಲೂ ಕೂಡ ಆ ಎರಡು ಪಕ್ಷಗಳೇ ರಾಜಕೀಯದಲ್ಲಿ ಪಾರುಪತ್ಯವನ್ನ ಮೆರೆತಿದ್ದಾವೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಇತ್ತೀಚೆಗೆ ತಮಿಳುನಾಡು ರಾಜಕೀಯದಲ್ಲಿ ಸಣ್ಣ ಮಟ್ಟಿಗೆ ಸಂಚಲನವನ್ನ ಮೂಡಿಸಿದಂಥವ್ರು ಅಂದ್ರೆ Annamalai. I P S ಹುದ್ದೆಯಲ್ಲಿ ಇದ್ದಂಥವರು, ಅದರಿಂದ ಹೊರಗಡೆ ಬಂದು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ತಮಿಳುನಾಡಿನಲ್ಲಿ ಬಿಜೆಪಿಗೆ ಅಸ್ತಿತ್ವವನ್ನ ಸ್ಥಾಪಿಸೋದಕ್ಕೆ ನಿರಂತರವಾದಂಥ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಬಿಜೆಪಿಗೆ ಹೇಳಿಕೊಳ್ಳುವಂತ ಅಸ್ತಿತ್ವ ಇಲ್ಲದೆ ಇರೋದೇ Annamalai ಹಿನ್ನಡೆ ಆಗಿದೆ. ಆದ್ರೂ ಒಂದಲ್ಲ ಒಂದು ದಿನ ನಾನು ಈ ಬಿಜೆಪಿಗೆ ಇಲ್ಲಿ ಅಸ್ತಿತ್ವ ಕಂಡುಕೊಳ್ಳುವ ಹಾಗೆ ಮಾಡ್ತೀನಿ ಅಂತ Annamalai ಇಡೀ ರಾಜ್ಯಾದ್ಯಂತ ಓಡಾಡ್ತಿದ್ದಾರೆ. ಈ ಮೂಲಕ ಯುವ ಜನತೆಯ ಮನಸ್ಸನ್ನ ಗೆಲ್ತಿದ್ದಾರೆ. ತಕ್ಕ ಮಟ್ಟಿಗೆ Annamalai ತಮಿಳುನಾಡು ರಾಜಕೀಯದಲ್ಲಿ ಸಂಚಲನವನ್ನೇ ಮೂಡಿಸಿದ್ದಾರೆ. ತಮ್ಮ ನೇರ ನುಡಿಯ ಮೂಲಕ ಒಂದಷ್ಟು ಯುವ ಜನತೆಯನ್ನು ಕೂಡ ತಮ್ಮ ಹತ್ತಿರಕ್ಕೆ ಸೆಳೆದುಕೊಳ್ತಾ ಇದ್ದಾರೆ. ಒಂದು ಕಡೆಯಿಂದ Annamalai ವಿಚಾರ, ನಾನಾಗ್ಲೇ ಹೇಳಿದ ಹಾಗೆ D M K A D M K ಪಕ್ಷಗಳು, ಮತ್ತೊಂದು ಕಡೆ ಒಂದಷ್ಟು ಸಿನಿಮಾ ನಟರು ಎಂಟ್ರಿ ಕೊಟ್ಟರು ವಾಪಸ್ ಬಂದ್ರು ಅಂತಹ ಬೆಳವಣಿಗೆ. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಜನಿಕಾಂತ್ ಇನ್ನೇನ್ ರಾಜಕೀಯಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟೇ ಬಿಟ್ರು, ಸಂಚಲನವನ್ನ ಮೂಡಿಸೇ ಬಿಟ್ರು ಅನ್ನುವ ಸಂದರ್ಭದಲ್ಲಿ ರಜನಿಕಾಂತ್ ಇದರ ಸಹವಾಸವೇ ಬೇಡ ಅಂತ ಹೊರಗಡೆ ಬಂದ್ಬಿಟ್ರು.
ಕಮಲ ಹಾಸನ್ ಪಕ್ಷವನ್ನ ಘೋಷಿಸಿ ರಾಜಕೀಯ ಮಾಡ್ತಾ ಇದ್ರು ಕೂಡ ಅದನ್ನು ತೀರಾ ಗಂಭೀರವಾಗಿ ತೆಗೆದುಕೊಂಡ ಹಾಗೆ ಕಾಣಿಸ್ತಾ ಇಲ್ಲ. ಹೀಗಾಗಿ ಕಮಲ ಹಾಸನ್ ಏನೋ ಮಾಡ್ತಾರೆ ಎನ್ನುವಂತ ಮನಸ್ಥಿತಿಯಿಂದ ಜನ ಹೊರಗಡೆ ಬಂದಾಗಿದೆ. ಇನ್ನು ಈ ಹಿಂದೆ ಸಿನಿಮಾ ನಟರು ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಎಂ ಜಿ ಆರ್ ಯಾವ ಹಂತಕ್ಕೆ ಹೋದ್ರು ಅಂತ, ಜಯಲಲಿತಾ ಯಾವ ಹಂತಕ್ಕೆ ಹೋದ್ರು ಅಂತ, ವಿಜಯಕಾಂತ್ ವಿಪಕ್ಷ ನಾಯಕನಾಗುವ ಹಂತದವರೆಗೂ ಕೂಡ ಹೋಗಿದ್ರು. ಇತ್ತೀಚೆಗೆ ಅವರು ವಿಧಿವಶರಾದರು. ಇಂತಹ ಒಂದಷ್ಟು ಬೆಳವಣಿಗೆ, ಇಂತಹ ಒಂದಷ್ಟು ಸುದ್ದಿ ಇರುವ ನಡುವೆ ವಿಜಯ್ ಇದೀಗ ಎಂಟ್ರಿ ಕೊಟ್ಟಿದ್ದಾರೆ. ವಿಜಯ್ ಹೆಚ್ಚು ಕಡಿಮೆ ಹತ್ತು ವರ್ಷದಿಂದ ರಾಜಕೀಯಕ್ಕೆ ಎಂಟ್ರಿ ಕೊಡೋದಕ್ಕೆ ತಮ್ಮ ವೇದಿಕೆಯನ್ನ ಸಿದ್ಧಪಡಿಸಿಕೊಳ್ತಾ ಇದ್ರು. ಇತ್ತೀಚೆಗಂತೂ ರಾಜಕೀಯಕ್ಕೆ ಎಂಟ್ರಿ ಕೊಡುವಂತ ಎಲ್ಲಾ ಲಕ್ಷಣವೂ ಕೂಡ ಕಾಣಿಸ್ತಾ ಇತ್ತು. ಒಂದಷ್ಟು ಕಾರ್ಯಕ್ರಮ ಮಾಡೋದು, ವಿದ್ಯಾರ್ಥಿಗಳಿಗೆ ಧನ ಸಹಾಯ ಮಾಡೋದು, ಅವ್ರಿಗೆ ಬೇರೆ ಬೇರೆ ರೀತಿಯಲ್ಲಿ ಅವರ ಸಮಸ್ಯೆಗೆ ಸ್ಪಂದಿಸೋದು, ಇಂಥದ್ದೆಲ್ಲವನ್ನು ಕೂಡ ವಿಜಯ್ ಮಾಡ್ತಾ ಇದ್ರು. ಆಗಲೇ ಒಂದಷ್ಟು ಮಾತು ಕೇಳಿ ಬರ್ತಾ ಇತ್ತು, ವಿಜಯ್ ರಾಜಕೀಯಕ್ಕೆ ಎಂಟ್ರಿ ಕೊಡಬಹುದು ಅಂತ. ಹೆಚ್ಚು ಕಡಿಮೆ ಒಂದು ವಾರದಿಂದಂತೂ ಈ ಸುದ್ದಿ ಬಹಳ ಜೋರಾಗಿ ಸದ್ದು ಮಾಡ್ತಾ ಇತ್ತು. ಅಂತಿಮವಾಗಿ ಇವತ್ತು ಪಕ್ಷದ ಹೆಸರನ್ನ ಘೋಷಣೆ ಮಾಡಿದ್ದಾರೆ. ತಮಿಳಿಗ ವೆಟ್ರಿ ಕಳಗಂ ಎನ್ನುವಂತ ಹೆಸರು, ತಮಿಳುನಾಡು ವಿಜಯಿ ಪಕ್ಷ ಅಂತ ಆಗುತ್ತೆ ಕನ್ನಡಕ್ಕೆ ನಾವೇನಾದ್ರೂ ಟ್ರಾನ್ಸ್ಲೇಟ್ ಮಾಡಿದ್ರೆ. ಈ ರೀತಿಯಾಗಿ ಪಕ್ಷದ ಹೆಸರನ್ನ ಘೋಷಣೆ ಮಾಡಿದ್ದಾರೆ. ಹಾಗೆ ಅವರ ಅಭಿಮಾನಿಗಳಿಗೆ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಅದರಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಮೊದಲ ವಿಚಾರ ಅಂದ್ರೆ ಈ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ, ಜೊತೆಗೆ ಈ ಲೋಕಸಭಾ ಚುನಾವಣೆಗೆ ಯಾವ ಪಕ್ಷದ ಜೊತೆಗೂ ಹೋಗೋದಿಲ್ಲ, ಯಾವ ಪಕ್ಷಕ್ಕೂ ಕೂಡ ಬೆಂಬಲ ಕೊಡೋದಿಲ್ಲ. ನಮ್ಮ ಟಾರ್ಗೆಟ್ ಏನಿದ್ರು ಎರಡು ಸಾವಿರದ ಇಪ್ಪತ್ತ ಆರರ ಚುನಾವಣೆ ಅನ್ನೋದನ್ನು ಕೂಡ ಅಧಿಕೃತವಾಗಿ ಹೇಳಿದ್ದಾರೆ. ಹೀಗಾಗಿ ಮುಂದಿನ ವಿಧಾನಸಭಾ ಚುನಾವಣೆ ಮೇಲೆ ವಿಜಯ್ ಗಮನ ಇಟ್ಟ ಹಾಗೆ ಕಾಣಿಸ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳುವಂತಹ ಸುಳಿವನ್ನು ಕೂಡ ಕೊಟ್ಟಿದ್ದಾರೆ. ಈ ಮೂಲಕ ರಾಜಕೀಯವನ್ನ ನಾನು ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ತಿದ್ದೇನೆ ಎನ್ನುವಂತ ಮಾತನ್ನ ವಿಜಯ್ ಹೇಳ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಎರಡು ಮೂರು ಸಿನಿಮಾಗಳನ್ನು ಮಾಡಬಹುದು ಎನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಎರಡು ಸಿನಿಮಾ ಈಗಾಗಲೇ ಒಪ್ಕೊಂಡಿದ್ದಾರೆ, ಅದರ ಜೊತೆಗೆ ಇನ್ನೊಂದು ಸಿನಿಮಾ ಮಾಡಬಹುದು. ಮೂರು ಸಿನಿಮಾ ಆದ ನಂತರ ವಿಜಯ್ ಇನ್ನು ಮುಂದೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋದಿಲ್ಲ ಎನ್ನುವಂತ ಮಾತು ಕೂಡ ಇದೀಗ ಜೋರಾಗಿ ಕೇಳಿ ಬರ್ತಾ ಇದೆ. ಈಗ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ, ವಿಜಯ್ ಸಿನಿಮಾ ಇಂಡಸ್ಟ್ರಿಯನ್ನ ತೊರೆದು ರಾಜಕೀಯಕ್ಕೆ ಬಂದ್ರೆ ಇಲ್ಲಿ ನೆಲೆ ಕಂಡುಕೊಳ್ಳೋಕೆ ಸಾಧ್ಯವಾ ಅಂತ. ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇದೆ. ಮೊದಲ ವಿಚಾರ ಅಂದ್ರೆ, ವಿಜಯ್ ರಾಜಕೀಯವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ ಹಾಗೆ ಕಾಣಿಸ್ತಾ ಇದೆ. ಕಮಲ ಹಾಸನ್, ರಜನಿಕಾಂತ್ ಹೀಗೆ ಒಂದಷ್ಟು ನಟರು ರಾಜಕೀಯ ಸಿನಿಮಾ ಅಂತ ಎರಡೆರಡು ದೋಣಿ ಮೇಲೆ ಕಾಲಿಡೋದಕ್ಕೆ ಹೋಗಿ ಸಾಧ್ಯ ಆಗದೆ ವಾಪಸ್ ಬರೋದು, ಕಮಲ್ ಹಾಸನ್ ಅಂತೂ ಇದ್ದಾರೆ, ರಜನಿಕಾಂತ್ ವಾಪಸ್ ಬಂದರು, ಇಂಥದ್ದೆಲ್ಲವೂ ಕೂಡ ಆಯ್ತು. ಆದ್ರೆ ವಿಜಯ್ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಮುಂದೊಂದು ದಿನ ಉನ್ನತ ಸ್ಥಾನಕ್ಕೆ ಏರ್ಲೇಬೇಕು ಅಂತ ಲೆಕ್ಕಾಚಾರವನ್ನ ಹಾಕೊಂಡಿದ್ದಾರೆ. ಹೀಗಾಗಿ ಒಂದು ಹಂತಕ್ಕೆ ನೆಲೆ ಕಂಡುಕೊಳ್ಳುವಂತ ಪ್ರಯತ್ನವನ್ನ ವಿಜಯ್ ಮಾಡಬಹುದು ಎನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಜೊತೆಗೆ ವಿಜಯ್ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಾಗಿದೆ.
ಸಕ್ರಿಯರಾಗೋದಕ್ಕೆ ಶುರುವಾದ್ರು ಅಂತಾದ್ರೆ ಡಿ ಎಂ ಕೆ ಮತ್ತು ಎ ಡಿ ಎಂ ಕೆ ಪಕ್ಷಕ್ಕೆ ಇದು ಬಹುದೊಡ್ಡ ಹೊಡೆತ ಎನ್ನುವ ರೀತಿಯಲ್ಲೂ ಕೂಡ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇನ್ನು ಜನಬೆಂಬಲದ ವಿಚಾರಕ್ಕೆ ಬರೋದಾದ್ರೆ, ನಾವು ಈ ಆಂಧ್ರ ಪ್ರದೇಶದ ಉದಾಹರಣೆ ತೆಗೆದುಕೊಳ್ಳೋದಾದ್ರೆ ಅಲ್ಲಿ ಉದಾಹರಣೆಗೆ ಪವನ್ ಕಲ್ಯಾಣ್ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ, ನಿಮಗೆ ಗೊತ್ತಿರುವಂಥ ವಿಚಾರ. ಜೊತೆಗೆ ಅವರ ಅಣ್ಣ ಚಿರಂಜೀವಿ ಕೂಡ ಹಿಂದೆ ಇದ್ರು. ಅವ್ರು ಹೋದಲ್ಲೆಲ್ಲ ಜನ ಸೇರ್ತಾ ಇದ್ರು, ಬಹಳ ದೊಡ್ಡ ಮಟ್ಟಿಗೆ ಅವ್ರಿಗೆ ಬೆಂಬಲ ನೀಡ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಅನಿಸ್ತಾ ಇತ್ತು. ಆದರೆ ಪವನ್ ಕಲ್ಯಾಣ ಸ್ವತಃ ಗೆಲ್ಲೋದಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ. ಆದರೆ ತಮಿಳುನಾಡಿನಲ್ಲಿ ಹಾಗಲ್ಲ. ಅಲ್ಲಿ ಸಿನಿಮಾ ನಟರನ್ನ ಆರಾಧ್ಯ ದೈವದ ರೀತಿಯಲ್ಲಿ ಪರಿಗಣಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ರಾಜಕೀಯಕ್ಕೆ ಬಂದಾಗ ಕೈ ಹಿಡಿದು ಎತ್ತರದ ಸ್ಥಾನಕ್ಕೂ ಕೂಡ ಕರ್ಕೊಂಡು ಹೋಗಿದ್ದಾರೆ. ಹೀಗಾಗಿ ವಿಜಯ್ಗೆ ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಅಪಾರ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ. ಹೀಗಾಗಿ ಬಹಳ ದೊಡ್ಡ ಮಟ್ಟಿಗೆ ಜನ ಬೆಂಬಲ ಸಿಗುವಂತ ನಿರೀಕ್ಷೆಯನ್ನ ವಿಜಯ್ ಹೊಂದಿದ್ದಾರೆ. ಜೊತೆಗೆ ಜನ ಬೆಂಬಲ ಸಿಗುತ್ತೆ ಎನ್ನುವಂತ ವಿಶ್ಲೇಷಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ವಿಜಯ್ ಸಕ್ರಿಯರಾಗೋದಕ್ಕೆ ಶುರುವಾದ್ರು ಅಂತಾದ್ರೆ ತಮಿಳುನಾಡು ರಾಜಕೀಯದಲ್ಲಿ ಬಹುದೊಡ್ಡ ಸಂಚಲನ ಮೂಡುತ್ತೆ ಎನ್ನುವಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಎರಡ್ ಸಾವಿರದ ಇಪ್ಪತ್ತ ಆರರ ಚುನಾವಣೆಯಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡದೇ ಇದ್ದರೂ ಕೂಡ ಇವರ ಪಕ್ಷ ಬೇರೆ ಪಕ್ಷಗಳಿಗೆ ಹೊಡೆತವನ್ನ ಕೊಡಬಹುದು, ಹಾಗೆ ಒಂದಷ್ಟು ಸೀಟುಗಳನ್ನ ಗೆಲ್ಲುವಂತ ಸಾಧ್ಯತೆಯೂ ಕೂಡ ಇದೆ ಎನ್ನುವಂತ ಚರ್ಚೆ ನಡೀತಾ ಇದೆ. ನೋಡ್ಬೇಕು ವಿಜಯ್ ಇನ್ನು ಯಾವ ರೀತಿಯಾಗಿ ಭೂಮಿಕೆ ಹಾಕೊಂಡಿದ್ದಾರೆ ಅಥವಾ ವೇದಿಕೆಯನ್ನ ಹಾಕೊಂಡಿದ್ದಾರೆ ಅಂತ ಹೇಳಿ. ವಿಜಯ್ ರಾಜಕೀಯಕ್ಕೆ ಬಂದಿದ್ದು ತಪ್ಪು ಅಂತ ನಾವೆಲ್ಲೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಿನಿಮಾ ರಾಜಕೀಯ, ಸಿನಿಮಾ ಸೋತ್ರ ರಾಜಕೀಯಕ್ಕೆ ಬರೋಣ, ರಾಜಕೀಯದಲ್ಲಿ ಆಗಿಲ್ಲ ಮತ್ತೆ ಸಿನಿಮಾ ಇಂಡಸ್ಟ್ರಿ ವಾಪಸ್ ಹೋಗೋಣ ಅಂತ ಮನಸ್ಥಿತಿ ಇದ್ರೆ ರಾಜಕೀಯ ಮಾಡೋದು ಬಹಳ ಕಷ್ಟ. ಆದರೆ ವಿಜಯ್ ರಾಜಕೀಯವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ತಮಿಳುನಾಡು ರಾಜಕೀಯದಲ್ಲಿ ಬೇರೆ ರೀತಿಯಿಂದ ಒಂದು ಹೊಸ ಗಾಳಿಯನ್ನ ಬೀಸಬೇಕು ಎನ್ನುವಂಥ ಪ್ರಯತ್ನವನ್ನು ಕೂಡ ಪಡ್ತಿರುವ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳ್ತಿದ್ದಾರೆ. ಈ ಕಾರಣಕ್ಕಾಗಿ ತಮಿಳುನಾಡು ರಾಜಕೀಯದಲ್ಲಿ ಏನೋ ಒಂದು ಮಾಡಬಹುದು ಎನ್ನುವಂಥ ವಿಶ್ಲೇಷಣೆ ನಡೀತಾ ಇದೆ. ಒಂದು ವೇಳೆ ನಿಮ್ಗೆ ಏನ್ ಅನ್ಸುತ್ತೆ ನಟ ವಿಜಯ್ ಅವರ ರಾಜಕೀಯ ಎಂಟ್ರಿಗೆ ಸಂಬಂಧಪಟ್ಟ ಹಾಗೆ, ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.